ಹಲೋ.
ಹಲೋ.
ಸರ್ ನಮಸ್ಕಾರ.
ನಮಸ್ಕಾರ.
ಹಾಂ ಸರ್, ನನ್ನ ಹೆಸರು ಪ್ರಭು ಅಂತ, ನಂಜನಗೂಡಿಂದ ಮಾತಾಡ್ತೀರಾ ಸರ್.
ಹೇಳಿ ಸರ್.
ಹಾಂ ಸರ್, ನಿಮ್ಮ ಇದೊಂದು ವಿಡಿಯೋ ನೋಡಿದೆ, ಅದೇ Dhani ಫೈನಾನ್ಸ್ ಅಂತ ಇದು ಮಾಡಿದ್ರಲ್ಲ, ಚೀಟ್ ಮಾಡಿದ್ರಲ್ಲ.
ಹ್ಞೂ.
ಅದು ನಮಗೂ ಆಗಿತ್ತು ಸರ್, ಅದಕ್ಕೆ ಇದು ಮಾಡೋಣ ಅಂತಂತ ಫೋನ್ ಮಾಡಿದೆ ಸರ್.
ಎಷ್ಟು ಎಷ್ಟು ಸಾವಿರ ಕಳ್ಕೊಂಡ್ರಿ?
ಇಲ್ಲ ಸರ್, ನಾನು ಜಾಸ್ತಿ ಏನು ಕಳ್ಕೊಳ್ಳಿಲ್ಲ, ಅಂದರೆ ಅವರು ಸ್ವಲ್ಪ ಡೌಟ್ ಬಂತು ಅವ್ರು ಮಾತಾಡೋ ವಾಯ್ಸ್ ಇದ್ರ ಮೇಲೆ.
ಹ್ಞೂ.
ಒಂದು ಒಂದು ಮೂರು ಮೂರುವರೆ ಸಾವಿರ ಅಷ್ಟು ಕಳ್ಕೊಬಿಟ್ಟೆ ಸರ್. ಅಂದರೆ ಹತ್ತು ಸಾವಿರ ಡೆಪಾಸಿಟ್ ಮಾಡಿ ಅಂತಂದರು.
ಹ್ಞೂ.
ಈಗ ಅವ್ರು ಏನು ಹೇಳ್ತಾ ಇದ್ದಾರೋ ಸೇಮ್ ಟು ಸೇಮ್ ನಮಗೂ ಅದೇ ಹೇಳಿದ್ರು. ಬಟ್ ಅಂದರೆ ಅಲ್ಲಿ ಇಟ್ಕೊಂಡು ಅದೇ ಆ ಕ ಬ್ಯಾಂಕಲ್ಲೇ ಇಟ್ಕೊಂಡು ಅದು ಅವರೇ ಕೆಲಸ ಮಾಡ್ತಿರೋದು ಸರ್ ಅವರು.
ಯಾರು ಧನಿಯಪ್ಪ ಅವರೇ?
ಹಲೋ.
ಯಾರು ಯಾರು ಮಾಡ್ತಿರೋದು ಕೆಲಸ?
ಸರ್, ಅದೇ ಫೈನಾನ್ಸಲ್ಲಿ ಇಟ್ಕೊಂಡು ಬ್ಯಾಂಕಲ್ಲಿ ಏನು ಹೇಳ್ತಾರೆ, Dhani ಫೈನಾನ್ಸ್ ಅಂತ ಹೇಳ್ತಾರಲ್ಲ, ಅದೇ ಇಟ್ಕೊಂಡು ಅವರೇ ಕೆಲಸ, ಆ ವರ್ಕರ್ಸೇ ಅಲ್ಲೇ ಎಂಪ್ಲಾಯೀಸೇ ಮಾಡ್ತಾ ಇರೋದು ಸರ್ ಅದನ್ನು.
ಹ್ಞೂ. ಓ Dhani, ಹಾಂ ಹಾಂ, ಯಾರು ಮಾಡ್ತಿರೋದು ಅಂತ ಹೇಳಿದ್ರಿ ಇದು?
ಅಂದರೆ ಸರ್, ಅದೇ ಫೈನಾನ್ಸಲ್ಲಿ ಕೆಲಸ ಮಾಡ್ತಾರಲ್ಲ ಸರ್, ಅವರೇ ಮಾಡ್ತಿರೋದು ಸರ್.
ಹಾಂ,
ಯಾಕಂದರೆ ಅಷ್ಟು ಅವರು ಕಾನ್ಫಿಡೆನ್ಸ್ ಆಗಿ ನೀವು ಎಲ್ಲೇ ಪೊಲೀಸ್ ಸ್ಟೇಷನ್ಗೆ ಹೋದರೂ ನಾವು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಇದು ಮಾಡಿದ್ರು ಸರ್. ಅಂದರೆ ನಮ್ಗೆ ಯಾವ ಥರ ಮಾಡಿದ್ರು ಅಂದರೆ, ಪ್ರಧಾನ ಮಂತ್ರಿ ಆವಾಸ್, ಪ್ರಧಾನ ಮಂತ್ರಿ ಇದು ಬರ್ತಲ್ಲ ಸರ್, ಅದು ಇದು ಅಮೌಂಟು, ಅದು ಮಾಡಿಕೊಟ್ಟು ಐದು ಲಕ್ಷ ಮಾಡಿಸ್ಕೊಡ್ತೀನಿ ಅಂತಂತ ಆ ಥರ ಮಾಡಿ ನಮಗೆ ಸರ್.
ಹ್ಞೂ ಮುದ್ರಾ ಲೋನು.
ಮುದ್ರಾ ಲೋನು ನಮಗೆ ಏಟು ಅವರೇ ನಿಮ್ಮ news ರಿಪೋರ್ಟರ್ ಹೇಳ್ತಾರಲ್ಲ, ಸೇಮ್ ಟು ಸೇಮ್ ಡಿಟ್ಟೋ ಏನು ಮಾಡಬೇಕು ಅದೇ ಥರ ಮಾಡಿದ್ದಾರೆ ಸರ್. ಅಂದರೆ ಲಾಸ್ಟಲ್ಲಿ ನಮಗೆ ಹತ್ತು ಸಾವಿರ ಡೆಪಾಸಿಟ್ ಮಾಡಿ ನಿಮ್ಗೆ ಅಮೌಂಟು ನಾವು ಇನ್ನು ಕಾಲು ಗಂಟೆ ಹತ್ತು ನಿಮಿಷದಲ್ಲಿ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಇದು ಮಾಡಿದ್ರು. ಬಟ್ ನಾನು ಎಲ್ಲ ಹೇಳ್ದೆ ಸರ್, ನಾನೊಬ್ಬ ಆಟೋ ಡ್ರೈವರು, ಮೋಸ ಮಾಡಕ್ಕೆ ಹೋಗ್ಬೇಡಿ, ನಾ ಈ ಥರ ಏನೋ ಪ್ರಾಬ್ಲಮ್ ಇಲ್ಲಿ ಅದಕ್ಕೆ ಮಾಡ್ತಾ ಇರೋದು, ಏನೂ ಇಲ್ಲ, ನಿಮ್ಗೆ ಏನೋ ತಲೆ ಕೆಡಿಸ್ಕೋಬೇಡಿ, ಇನ್ನು ಕಾಲು ಗಂಟೆಲಿ ಹತ್ತು ಸಾವಿರ ರೂಪಾಯಿ ಹಾಕಿ ನಾವು ಮಾಡ್ಕೊಡ್ತೀನಿ ಅಂತ.
ಹ್ಞೂ
ಆಗ ನಮಗೆ ಡೌಟ್ ಬಂದಿದ್ದು ಅಂತಂದ್ರೆ, ಅವ್ರು ಯಾವಾಗ ಈ ಥರ ಅಮೌಂಟ್ ಹಾಕಿ ಅಂತಂತ ಅಂದ್ಮೇಲೆ ನಮಗೆ ಡೌಟ್ ಬಂತು ಸರ್.
ಡೌಟ್ ಬಂತು.
ಡೌಟ್ ಬಂತು ಅಂದರೆ ಫಸ್ಟೇ ಒಂದು ಏನೋ ಮೂಮೆಂಟ್ ಆ ಥರ ಮಾಡ್ತಾಯಿದ್ರು, ಮಾಡ್ಕೊಡ್ತಾರೆ ಅಂತ ಅಂತ ಒಂದು ಮೂರುವರೆ ಸಾವಿರ ರೂಪಾಯಿ ಸ್ಕ್ಯಾನ್ ಮಾಡಿದ್ವು.
ಹ್ಞೂ.
ಬಟ್ ಆಮೇಲೆ ಅವರು ಹಿಂಗೆ ಕಾಲು ಗಂಟೆಲಿ ಅಮೌಂಟ್ ಹಾಕ್ಬೇಕು ಅಂತ ಒಂಥರ ಪ್ರೆಷರಲ್ಲಿ ಮಾತಾಡ್ಬಿಟ್ರು.
ಹ್ಞೂ ಹ್ಞೂ.
ಆ ಥರ ಮಾಡಿದಾಗ ನಮಗೆ ಡೌಟ್ ಬಂತು. ಬಟ್ ಆಗ ನಮ್ಗೆ ಕನ್ಫರ್ಮ್ ಆಗಿದ್ದು. ಬಟ್ ಅದೇ ಥರ ಬೇರೆ ಥರ ನಾನು ಟ್ರೈ ಮಾಡಿದೆ. ಬಟ್ ಅವರು I D card photo ಗೀಟೋ ಹಾಕೊಂಡಿರೋದು ನಮ್ಮ ಥರನೇ ಕಸ್ಟಮರ್ನ ಫೋಟೋನ ಐಡೆಂಟಿ ಕಾರ್ಡ್ ಮಾಡಿ ಮುದ್ರಾ ಇದು ಅಂತಂತ ಆ ಥರ ಮಾಡಿ ಚೀಟ್ ಮಾಡ್ತಿರೋದು ಸರ್. ಅವ್ರ ರಿಯಾಲಿಟಿ ಅವ್ರು ಯಾರು ಅಲ್ಲ ಸರ್. ಅವರು ಈಗ I D card ಕೊಡ್ತಾರಲ್ಲ ಅವರು, ಅವ್ರು ಯಾರು ಅಲ್ಲ, ಅವರು ಫೇಕ್ ಮಾಡ್ಕೊಂಡು I D card ಮಾಡ್ಕೊಂಡು ಅಡ್ರೆಸ್ಸು ಇದು ಮಾಡ್ಕೊಂಡು ಆ ಥರ ಮಾಡ್ತಾ ಇರೋದು ಸರ್. ಬೇಕಾದ್ರೆ ಆ ನಂಬರಲ್ಲಿ ಆಧಾರ್ ಕಾರ್ಡ್ ನಂಬರ್ ಫೋನಲ್ಲಿ ಫೋನ್ ಮಾಡಿದ್ರೆ ಅವರು ನಮಗೂ ಈ ಥರ ಚೀಟ್ ಮಾಡಿದ್ದಾರೆ ಅಂತ ಮಾಡ್ತಾರೆ.
ಹಾಂ ಹ್ಞೂ
ಮಾಡ್ತಿರೋರೆ ಅದೇ ಫೈನಾನ್ಸಲ್ಲಿ ಇಟ್ಕೊಂಡು ಅದೇ ವರ್ಕರ್ಸ್ ಸರ್ ಮಾಡ್ತಾ ಇರೋದು. ಬಟ್ ಅವರು ಈ ಕಡೆಯವರಲ್ಲ ಸರ್, ಅವರು ಉತ್ತರ ಕರ್ನಾಟಕದವರು. ಅವ್ರ ಮಾತುಕತೆ ಎಲ್ಲ
ಹೌದು, ಎಲ್ಲ ಭಾಷೆ ಆ ಕಡೆನೇ ಬರುತ್ತೆ. ಆದ್ರೂ Dhani ಫೈನಾನ್ಸ್ ಅನ್ನೋ ಕಂಪನಿ ಇದೆಯಲ್ಲ, ಇಂಡಿಯಾ ಬುಲ್ಸ್ Dhani ಫೈನಾನ್ಸ್ ಕಂಪನಿ, ಅವ್ರು ಯಾಕೆ ಕಂಪ್ಲೇಂಟ್ಗಳು ಕೊಡ್ತಾ ಇಲ್ಲ ಈ ತರ ನಮ್ಮ
ಏನೋ ಗೊತ್ತಾಗ್ತಿಲ್ಲ.
ಏನು ಅಂತ ಗೊತ್ತಾಗ್ತಿಲ್ಲ. ನಾನು ಮೈಸೂರಲ್ಲಿ ವಿಚಾರಿಸಿದೆ ಸರ್, ಆ ಥರ ಯಾವ್ದಾದ್ರು ಫೈನಾನ್ಸ್ ಇದೆಯಾ ಅಂತ ಕೇಳಿದಾಗ ಈ ಮೈಸೂರಲ್ಲಿ ಎಲ್ಲೂ ಇಲ್ಲ, ಅವರು ಬೆಂಗಳೂರು ಬೆಂಗಳೂರಲ್ಲಿ ಇದೆ ಅಂತ ಹೇಳ್ತಾರೆ.
ಬೆಂಗಳೂರು, ಮುಂಬೈ.
ಬೆಂಗಳೂರು ಮುಂಬೈ ಅಂತ. ಈಗ ನಾನು ಬೆಂಗಳೂರು ಇಲ್ಲಿ ನಂಜನಗೂಡಿಂದ ನಾನು ಬೆಂಗಳೂರಿಗೆ ಹೋಗಿ ಇದು ಮಾಡೋಕ್ಕಾಗಲ್ಲ ಸರ್, ಆ ಥರ ಆಗಿದೆ.
ಹ್ಮ್
ಬಟ್ ಅವ್ರು ಮಾಡ್ತಿರೋದು ನನಗೂ ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಅಂತ ಐದು ಲಕ್ಷ ಸೇಮ್ ಪ್ರಧಾನಮಂತ್ರಿ ಇದನ್ನೆಲ್ಲ ಇ ಎಮ್ ಐ ಅದು ಇದು ಎಲ್ಲ ಡೀಟೇಲ್ಸ್ ಎಲ್ಲ ಕಳ್ಸಿದ್ರು ಸರ್.
ಹ್ಮ್
ಆ ಥರ ಮಾಡಿ ಮಾಡಿರೋದು ಸರ್. ನಮಗೂ ಈಗಲೂ ವಾಟ್ಸಪ್ಪಲ್ಲೇ ಮಡಿಕೊಂಡಿದ್ದೀನಿ ಆ ಥರ ಮಾಡಿರೋ ಚೀಟ್ ಮಾಡಿರೋದು.
ಹ್ಮ್
ಬಟ್ ಬೇರೆ ಯಾರು ಮಾಡ್ತಾ ಇಲ್ಲ, ಅದೇ ಕ ಅದೇ ಫೈನಾನ್ಸಲ್ಲಿ ಇಟ್ಕೊಂಡು ಅದೇ ಎಂಪ್ಲಾಯೀಸ್ಗಳೇ ಮಾಡ್ತಾ ಇರೋದು ಸರ್ ಅವ್ರು.
ಅದೇ ಓಕೆ, ಅದಕ್ಕೆ ಅಲ್ಲಿರುವಂತ ಎಲ್ಲ ರೆಕಾರ್ಡ್ಸ್
ಓಪನ್ ಆಗಿ ಹೇಳ್ತಾರೆ ಸರ್, ನೀವು ಓಪನ್ ಆಗಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ಓಪನ್ ಓಪನ್ ಆಗಿ ಹೇಳ್ತಾರೆ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಡೋಗಿ ಎಲ್ಲಿ ಬೇಕಾದ್ರೂ ನಾವು ಗೊತ್ತು ನಮ್ಗೆ ಏನು ಮಾಡಬೇಕು ಅಂತಂತಾರೆ.
ಏನು ಮಾಡೋಕ್ಕಾಗಲ್ಲ ಹ್ಮ್ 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 ಅದು ವಾಯ್ಸ್
ಅಷ್ಟೊಂದು ಇದು ಮಾಡ್ತಾ ಇದ್ದಾರೆ. ನಿಮ್ಮ ಆ ವಿಡಿಯೋ ಸರ್,
ಹಾಂ ಹೇಳಿ ಹೇಳಿ.
ಹಾಂ ನಿಮ್ಮ ವಿಡಿಯೋ ನೋಡಾದ್ಮೇಲೆ ಸೇಮ್ ಟು ಸೇಮ್ ಇದೇ ಥರ ಆಗಿದೆ ಅಂತ ನಮಗೂ ಆಯಿತು ಸರ್. ಅದಕ್ಕೆ ತಡಿ ವಿಷಯ ತಿಳಿಸೋಣ, ಹಿಂಗಾಗಿದೆ ಸರ್, ನಮಗೂ ಈ ಥರ ಮಾಡ್ತಾ ಇದ್ದಾರೆ, ಒಬ್ಬ ಪ್ರಧಾನಮಂತ್ರಿ ಹೆಸರಲ್ಲಿ ಹೇಳ್ಕೊಂಡು ಈ ಥರ ಫ್ರಾಡ್ ಕೆಲಸ ಮಾಡ್ತಾ ಇದ್ದಾರೆ ಅಂತಂತ. ಬಟ್ ನಾವು ಪೊಲೀಸ್ ಇದೆಲ್ಲ ಮಾಡಿದ್ನು, ಮೂರುವರೆ ಸಾವಿರ ರೂಪಾಯಿಗೆ ಯಾಕೆ ಇದು ಮಾಡ್ತೀರಿ ಅವೆಲ್ಲ ದೊಡ್ಡ ಇದು ಅಂತ ಅಂದ್ಬಿಟ್ಟು ಇದು ಮಾಡ್ಬಿಟ್ರು ಸರ್.
ಪೊಲೀಸವರಾ?
ಹಾಂ, ಪೊಲೀಸವರು.
ಎಲ್ಲಿ?
ನಮ್ಮ ನಂಜನಗೂಡಲ್ಲ ಸರ್.
ನಂಜನಗೂಡು ಸೈಬರ್ ಸ್ಟೇಷನ್ ಅಲ್ಲ?
ಹಾಂ, ಸೈಬರ್ ಸೈಬರ್ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ತಗೋಗಿ ನಿಮ್ಮ local police station, rural police station ಕೊಡಿ ಅಂತಂದರು.
ಹ್ಮ್
ಆಮೇಲೆ ಹೋಗಿ ಕೇಳ್ದಕ್ಕೆ, ಏ ಹೋಗ್ರಿ ರೀ, ಇಂಥದ್ದು ಹತ್ತು ಹದಿನೈದು ಸಾವಿರ ಇದು ಬರುತ್ತೆ, ಲಕ್ಷ ಗಂಟ್ಲೆ ಕಳ್ಕೊಂಡಿರೋರು ಅವರೇ, ನೀವೇನು ಮೂರುವರೆ ಸಾವಿರ ರೂಪಾಯಿಗೆ ಇದು ಮಾಡ್ತಿದ್ದೀರಿ ಅಂತಂತ. ಬಟ್ ಈ ಥರ ಮಾಡಿದ್ರೆ-
ನೀವೆಲ್ಲ ಪಾಪ ಸಾಮಾನ್ಯ ಜನ ಅಲ್ವಲ್ಲ, ಯಾವ್ದೋ ಮಿನಿಸ್ಟರ್ಗೆ ಯಾರಾದ್ರೂ ಫೋನ್ ಮಾಡಿ ಏನೋ ಧಮಕಿ ಹಾಕ್ತಾರೆ, ಇಮಿಡಿಯೇಟ್ ಆಗಿ ಹೋಗ್ಬಿಟ್ಟು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬರ್ತಾರೆ. ಪಾಪ ನೀವೆಲ್ಲ ಸಾಮಾನ್ಯ ಜನ, ನಿಮ್ಗೆಲ್ಲ ಯಾಕೆ ಬೇಕು ಅಲ್ವಾ?
ಅದ್ನೇ- ಅದ್ನೇ ಸರ್. ಅದೇ ಸರ್. ಸರ್, ನಮ್ಗೇನು ದುಡ್ಡು ಬೇಡ ಸರ್, ದುಡ್ಡು ಬರೋದು ಬೇಡಿ. ಈ ಥರ ಮಾಡ್ತಾವ್ರೆ, ಫೈನಾನ್ಸಲ್ಲಿ ಇಟ್ಕೊಂಡು ಮಾಡ್ತಾರೆ, ಒಂದು ಸ್ವಲ್ಪ ಏನಾದ್ರು ಒಂದು ಆ್ಯಕ್ಷನ್ ತಗೊಳ್ಳಿ ಸರ್. ದುಡ್ಡು ದುಡ್ಡು ಬರೋದು ಬೇಡ ಸರ್. ನಾನು ತಪ್ಪು ಮಾಡಿದ್ದೀನಿ, ತಪ್ಪಾಗ್ಬಿಟ್ಟಿದೆ, ಒಂದು ತಪ್ಪಾಗಿ ತಿಳ್ಕೊಂಡು.
ಹ್ಮ್
ಬಟ್ ಫೈ ದುಡ್ಡು ಬರೋದು ಬೇಡಿ. ಒಂದು ಈ ಥರ ಒಬ್ಬ ಪ್ರಧಾನಮಂತ್ರಿ ಹೆಸರಲ್ಲಿ ಈ ಥರ ಮಾಡ್ತಾ ಇದ್ದಾರೆ, ಅದಕ್ಕಾರ ಒಂದು ಒಂದು ಇದು ಮಾಡಿ ಸರ್ ಫೈನಾನ್ಸ್ ಕಂಪ್ನಿಗೆ ಅಂತಂತಂದ್ರೆ ಅವ್ರು ಫೋನ್ ಮಾಡೋದೇ ಇದು ಮಾಡ್ಬಿಟ್ರು.
ಹ್ಮ್ ಅಲ್ಲ ಸರ್, ಈಗ ನೀವು ಸ್ಕ್ಯಾನ್ ಮಾಡ್ತೀರಿ, ಅವ್ರ ಫೋನ್ ಪೇ ದುಡ್ಡು ಹೋಗುತ್ತೆ, ಅವ್ರ ಅಕೌಂಟ್ ಡೀಟೇಲ್ಸ್ ಅಲ್ಲಿ ಇರುತ್ತೆ ಅಲ್ವಾ?
ಆ, ಅವ್ರು ಕೊಡಲ್ಲ ಸರ್, ಅಕೌಂಟ್ ಕೊಟ್ಟಿಲ್ಲ.
ಡೀಟೇಲ್ಸ್ ಇರುತ್ತೆ, ನೆಟ್ವರ್ಕ್ ಇರುತ್ತೆ.
ಹಾ.
ಫೋನ್ ತಗೋ, ಸಿಮ್ ತಗೋಬೇಕಾದ್ರು ಆಧಾರ್ ಕಾರ್ಡ್ ತಗೊಂಡೆ ಸುಮ್ ಸುಮ್ನೆ ಯಾರಾದ್ರೂ ಆಧಾರ್ ಕಾರ್ಡ್ ಕೊಡ್ತಾರಾ ಸಿಮ್ಗೆ? ಕೊಡ್ತಾರಾ? ಕೊಡಲ್ಲ, ಕೊಡದೆ ಇರ್ತಾರ?
ಹೌದು ಸರ್, ಹೌದು ಸರ್.
ಎಲ್ಲ ಕಂಡುಹಿಡಿಬೋದಲ್ವಾ? ಯಾಕೆ ಪೊಲೀಸರು ಇದನ್ನ ಮಾಡಲ್ಲ? ಹಾ, ಯಾಕೆ ಯಾವ ಪಕ್ಷದವರು ಇದ್ರ ಬಗ್ಗೆ ಮಾತಾಡಲ್ಲ?
ಅಂದ್ರೆ ಅವರು-
ಬಾಕಿ ಇದೆಲ್ಲ ಸಿಕ್ಕು ಬರ್ತಾರೆ, ಸಾವಿರಾರು ಜನ ಮೋಸ ಹೋಗ್ತಿದಲ್ಲ ಇದಕ್ಕೆ.
ಬಟ್ ಅವರು ಅವ್ರು ಹೇಳ ಅಲ್ಲಿ ಹೋಗಿ ಹೇಳೋದ್ ನೋಡಿದ್ರೆ ನಮ್ಗೆ ಬೇಜಾರಾಗುತ್ತೆ ಸರ್. ಲಕ್ಷಾಂತರ ರೂಪಾಯಿ ಕಳ್ಕೊಂಡಿರ್ತಾರೆ, ನೀವೇನು ಅಂತಂತ ಅಂದ್ಬಿಡ್ತಾರಲ್ಲ, ಆಗ್ಲೇ ಬೇಜಾರಾಗುತ್ತೆ.
ಅದೇ ಲಕ್ಷಾಂತರ ರೂಪಾಯಿ ಕಳ್ಕೊಂಡವ್ರದ್ದು ಏನ್ ಮಾಡಿದ್ರಂತೆ ಪೊಲೀಸ್ನವ್ರು ಹಂಗಾರೆ? ಅವ್ರು ಬೆನ್ನ ಮತ್ತೆ ಅವ್ರು ಫೋನ್ ಪೇಗೆ ತಾನೇ ಹಾಕಿದ್ದು?
ಏನ್ ಮಾಡಿದ್ರು ಗೊತ್ತಿಲ್ಲ.
ಫೋನ್ ಪೇ ಅಂದ್ರೆ ಅಕೌಂಟ್ ಇರುತ್ತೆ ತಾನೆ? ಅಕೌಂಟ್ ಇದ್ಮೇಲೆ ಅಡ್ರೆಸ್ ಇರುತ್ತೆ ತಾನೆ?
ಸ್ವಲ್ಪ ಇದ್ ಮಾಡಿ ಸರ್.
ಸ್ವಲ್ಪ ಫೈನಾನ್ಸ್ ಯಾವ್ದಾದ್ರು ಇದ್ರೆ ಅದನ್ನ ಇದು ಮಾಡಿ ಸರ್ ಸ್ವಲ್ಪ, ಯಾಕಂದ್ರೆ ನಮ್ಮ ಹತ್ರ ಚೀಟ್ ಮಾಡಿ ಮಾಡಿದ್ದಾರೆ.
ಹಾಂ
ಒಂದು ಸ್ವಲ್ಪ ಇದು ಮಾಡಿ ಸರ್, ಒಂದು ಒಳ್ಳೇದಾಗಲಿ.
ಹ್ಞೂ ಸರ್, ನಿಮ್ಗೆ ಏನು ಡಾಕ್ಯುಮೆಂಟ್ ಕಳಿಸಿದ್ರಿ?
ಬೇರೆಯವ್ರಿಗೂ ಆ ಥರ ಮಾಡದಿದ್ದಂಗೆ ಮಾಡಲಿ. ಬಟ್ ಬೇರೆಯವ್ರು ಮಾಡ್ತಾ ಇಲ್ಲ ಸರ್.
ಹಾಂ, ಅವರೇ ಅವರೇ ಮಾಡ್ತಿರೋದು.
ಬಟ್ ಅವರು ಅದೇ ಫೈನಾನ್ಸಲ್ಲಿ ಕೆಲಸ ಮಾಡೋರೇ ಮಾಡ್ತಾ ಇರೋದು ಸರ್.
ಹ್ಞೂ, ಇಲ್ಲಾಂದರೆ ಆ ಕಂಪ್ನಿಯವ್ರು ಯಾರಿಗೂ ಗಮನಕ್ಕೆ ಬಂದಿತ್ತು ಬಂದಿರುತ್ತೆ, ಅವರು ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಕೊಡ್ತಾ ಇಲ್ಲ.
ಓಪನಾಗಿ ಬಟ್ ಅವರು ಎಲ್ಲೇ ಒಳೊಳಗೇನೆ ಅವರವರೇ ಮಿಂಗಲ್ ಆಗಿ ಏನೇನು ಅಡ್ಜಸ್ಟ್ಮೆಂಟಲ್ಲಿ ಮಾಡ್ತಾ ಇರ್ಬೋದು ಅಂತ ನಮ್ಮ ಡೌಟು ಸರ್.
ಹೌದೌದು, ಯಾಕೆಂದರೆ ಅದೇ ಥರ ನೋಡಿ, ಅದೇ ಥರ ಲೆಟ್ರ್ ಬರುತ್ತೆ. ಮೊದಲು ಇದು ಆ್ಯಪಲ್ಲಿ ಬರ್ತಾ ಇತ್ತು, ಈಗ ಫೇಕಾಗಿ ಫೇಸ್ಬುಕ್ ಪೇಜ್ನ ಕ್ರಿಯೇಟ್ ಮಾಡ್ಕೊಂಡು ಮಾಡಿದ್ದಾರೆ.
ಹೌದು ಸರ್.
ಹ್ಞೂ, ಫಸ್ಟ್ ಆಫ್ ಆಲ್ ನಿಮಗೆ ದು ನನಗೆ ದುಡ್ಡು ಕೊಟ್ಟರೆ ನಿಮಗೆ ಲೋನ್ ಸ್ಯಾಂಕ್ಷನ್ ಮಾಡಿಸ್ತೀವಿ ಅಂತ ಹೇಳ್ತಾರಲ್ಲ, ಅಲ್ಲೇ ತಿಳ್ಕೊಂಬಿಡ್ಬೇಕು ಇದು ಫ್ರಾಡ್ ಅಂತ.
ಸರ್ ಹಾಂ, ಅವರು ಯಾವಾಗ ಹತ್ತು ಹದಿನೈದು ಹತ್ತು ಸಾವಿರ ರೂಪಾಯಿ ಹಾಕಲೇಬೇಕು ನಿಮ್ಮ ಇದ್ರದ್ದು ಅಂತಂತ ಹೇಳಿದ್ರು, ನಮ್ಗೆ ಆಗಲೇ ಡೌಟ್ ಬಂತು.
ಹ್ಞೂ ಹ್ಞೂ
ಆಮೇಲೆ ಫುಲ್ ಎಂಕ್ವೈರಿ ಮಾಡಿ ಕೇಳಿದಾಗ ಫೋನೇ not reachable ಮಾಡ್ಬಿಟ್ರು, ಬ್ಲಾಕ್ ಮಾಡಿಬಿಟ್ರು ನಂಬರ.
ಹ್ಞೂ ಹ್ಞೂ ಹ್ಞೂ
ಬಟ್ ಬಿಟ್ಟಿಲ್ಲ ಸರ್, ಒಂದು ಹದಿನೈದು ದಿನ ಗಂಟ ಅವ್ರನ್ನ ಬಿಟ್ಟೇ ಇಲ್ಲ.
ಹ್ಞೂ
ಹೆಂಗಾರು ಬೇರೆಯವ್ರ ಫೋನ್ ನಂಬರಿಂದ ಮಾಡಿ ಬಾಯಿ ಬಂದಾಗೆಲ್ಲ ಬೋದು, ಅವರೇ ಫೋನ್ ಇಟ್ಬಿಡ್ಬೇಕು ಹಂಗೆ ಮಾಡಿದ್ದೀನಿ.
ಹ್ಞೂ ಅವ್ರಿಗೇನು ದಿನಕ್ಕೆ ಸಾವಿರಾರು ಜನಕ್ಕೆ ಮೋಸ ಮಾಡ್ಬೇಕು, ಅವ್ರು ಅದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ.
ಅಷ್ಟಾಗಿದೆ ಸರ್.
ನೀವು ಹೇಳ್ದಾಗೆ ಮೆಸ್ ಅದೇ ಟೀಮ್ ಇರಬೇಕು ಅಂದ್ಕೊಳ್ತೀನಿ, ಯಾಕೆಂದರೆ ಮಲ್ಲೇಶ್ವರಮಲ್ಲಿ ಅದು.
ಸರ್ ನಾನು ಹೇಳಿದೆ, ನಾನು ಅದೇ ಟೀಮು ಸರ್, ನಾನು ನೇರವಾಗಿ ಹೇಳ್ತೀನಿ.
ಹ್ಞೂ
ಅವರ ವಾತಾವರಣ ಇದೆಲ್ಲ ನೋಡಿದ್ರೆ ಸುಮಾರು ಗುಂಪು ಮಾಡ್ಕೊಂಡು ಅವರೇ ಫೈನಾನ್ಸ್ ಕ್ಲಿಯರ್ ಮಾಡ್ಕೊಂಡು ಮಾಡ್ತಾಯಿದ್ದಾರೆ. ಓಪನ್ ಆಗಿ ಹೇಳ್ತಾರೆ, ಯಾವ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿಸ್ತೀನಿ, ಇದೇ ನಂಬರ್ ತಗೊಳ್ಳಿ ಅಂತ ಓಪನ್ ಆಗಿ ಹೇಳ್ತಾರೆ ಸರ್.
ಹ್ಞೂ
ಆರ್ ಬಟ್ ಅವರು ಉತ್ತರ ಕರ್ನಾಟಕದವರು ಸರ್, ಈ ಕಡೆಯವ್ರು ಯಾರೂ ಅಲ್ಲ.
ಹೌದೌದು.
ನಮ್ಮ ಬೆಂಗಳೂರು ಬೆಂಗಳೂರವ್ರ ಅವ್ರ ವಾಯ್ಸಲ್ಲೇ ಗೊತ್ತಾಗೋಯ್ತು ಮಾತಾಡೋ ರೀತಿ.
ಹ್ಞೂ ಎಲ್ಲಾದ್ರಲ್ಲಿ ಪೊಲೀಸ್ ಎಲ್ಲ ಕಡೆ ಇದ್ದಾರೆ. ಎಷ್ಟು ಸ ಈ ಬ್ಯಾಂಕ್ ಅಕೌಂಟ್ ಓಪನ್ ಆಗಿರುತ್ತಲ್ಲ, ಅಲ್ಲಿ ದುಡ್ಡು ಹಾಕ್ಸ್ಕೊಂಡ ನೀನು ಅಂತ ಅಂದ್ಬಿಟ್ಟು ಆ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ರೆ ಅದನ್ನ ತೆಗೆದ್ರೆ ಗೊತ್ತಾಗಲ್ವಾ? ಹೋಗ್ಲಿ, ಸಿಮ್ ಕಾರ್ಡ್ ತೊಗೋಬೇಕಾದ್ರೆ ಅವ್ರು ಅಡ್ರೆಸ್ ಕೊಟ್ಟಿರಲ್ವಾ?
ಹೌದು ಸರ್, ಹೌದು.
ಅಲ್ಲಿ ನೆಟ್ವರ್ಕ್ ಲೊಕೇಶನ್ ಇರಲ್ವಾ ಅಲ್ಲಿ?
ಅಲ್ಲೇ ಟ್ರೂ ಕಲರೆಲ್ಲ ಬರ್ತದೆ sir, Dhani bank, Dhani finance bank ಅಂತ ಬರ್ತಾ ಇದೆ.
ಹಾಂ, ಮತ್ತೆ ಯಾಕೆ ಇದನ್ನೆಲ್ಲ ತಗೊಳ್ಳಲ್ಲ ಪೊಲೀಸವರು?
ಟ್ರೂ ಕಲ್ ಹಾಂ, ಟ್ರೂ ಕಲರಲ್ಲೇ ಬರ್ತಾ ಇದೆ ಸರ್ ಅದು.
ಅವ್ರಿಗೆಲ್ಲ ಜೀಪು ಬೆಲ್ಟು. ಹ್ಞೂ, ಆದರೂ ಬೇಗ ಬುದ್ಧಿವಂತರಾಗಿದ್ದಾರೆ ಬಿಡಿ ನೀವು.
ಇಲ್ಲ ಸರ್, ನಾನು ನಾನು ಹೇಳಿದೆ ಸರ್, ಈ ಥರ ಚೀಟ್ ಮಾಡಬೇಡಿ, ಯಾಕಂದರೆ ನೀವು ನಮ್ಮ ಮುಖ ನೋಡಿಲ್ಲ, ನಾವು ಒಬ್ಬ ಆಟೋ ಡ್ರೈವರು, ನಮಗೇನೋ ಸಮಸ್ಯೆ ಇದೆ ಅಂತಂತ ನಾನು ಫೋನ್ ಎಲ್ಲ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡೆ ಸರ್.
ಹ್ಞೂ
ಬಟ್ ಆ ಯಾವಾಗ ಅವರು ಪ್ರೆಷರ್ ಹಾಕಿ ಹತ್ತು ಸಾವಿರ ರೂಪಾಯಿ ಹಾಕಲೇಬೇಕು ಅಂತ ಪ್ರೆಷರ್ ಮಾಡಿದ್ರು, ಅವ್ರ ವಾಯ್ಸಲ್ಲೇ ಗೊತ್ತಾಗಿ ನಾನು ಇದು ಮಾಡಿಬಿಟ್ಟೆ ಸರ್.
ಹ್ಞೂ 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 ಆಯಿತು, ಕೆಲವರೆಲ್ಲ ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದಾರೆ ಬಿಡಿ.
ಆ ಥರ ಅಷ್ಟಾಯಿತು ಸರ್.
ಆಯಿತು, ಹ್ಞೂ ಸರಿ ಇವರೇ.
ಹೌದು, ಓಕೆ ಸರ್, ಓಕೆ.
ಹ್ಞೂ.